ಹೊಡಿತಾ ಇದ್ದೀನಿ ಪ್ರೆಷರ್. ಮನೆಯಲ್ಲಿ ಗಾಡಿ ಇರ್ಲಿ, ಕಾರ್ ಇರ್ಲಿ, ಟೂ ವೀಲರ್ ಇರ್ಲಿ, ಹಸು ತೊಳೆಯಕ್ಕೆ, ಕೊಟ್ಟಿಗೆ ತೊಳೆಯಕ್ಕೆ, ಸಂಪ್ ತೊಳೆಯಕ್ಕೆ, ಮತ್ತೆ ಮನೆಯಲ್ಲಿ ಕುರಿ ಶೆಡ್ ಇದೆ, ನಿಮ್ಮ ಕುರಿ ಫಾರಂ ಇದೆ, ಸೊ ಫ್ಯಾಕ್ಟ್ರಿ ಇದೆ, ಸೊ ಕಾಲೇಜಸ್ ಇದೆ, ಮತ್ತೆ ಪಿಜಿ ರೂಮ್, ಹಾಸ್ಟೆಲ್ಸ್ ಇದೆ, ಎಲ್ಲದಕ್ಕೂ ಯೂಸ್ ಆಗುತ್ತೆ. ನಾಲ್ಕು ಕಟ್ ಇದೆ, 40 ಲೇಯರ್ಸ್ ಇದೆ.
ನಾಲ್ಕು.
ಸೊ 40 ಲೇಯರ್ಸ್ ಯಾವ ತರ ಕಟ್ ಆಗುತ್ತೆ ವೀಕ್ಷಕರಿಗೆ ತೋರಿಸ್ಕೊಡಿ sir.
ಓಕೆ
Quality is our priority. ಅಂದ್ರೆ ನಾವ್ ಏನ್ ಐಟಮ್ ನ ನಿಮಗೆ ಪ್ರೊವೈಡ್ ಮಾಡ್ತಾ ಇದೀವಿ, ಅದು ಕ್ವಾಲಿಟಿ ಆಗಿ ಕೊಡ್ತಾ ಇದೀವಿ.
ಓಕೆ
ಸೊ ಅದೇ ರೀತಿ ನಾವು ಕಸ್ಟಮರ್ ಗೆ ಸರ್ವಿಸ್ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದೀವಿ.
ಪ್ರೆಷರ್
ಯಾವ 47 ಅಲ್ಲ ಇದು, ನೈಫರ್ ಇದು. ಸೊ ಯಾವ ರೇಂಜ್ ಅಲ್ಲಿ ಇದ್ರಲ್ಲಿ ಪ್ರೆಷರ್ ಬರುತ್ತೆ ತೋರಿಸಿ ವೀಕ್ಷಕರಿಗೆ. ಹೌದು ವೀಕ್ಷಕರೇ, ನೋಡಿ, ಈ ಫೋಮ್ ವಾಶ್ ಮಾಡಕ್ಕೆ ಕಾರ್ 450 ರೂಪಾಯಿ, 600 ರೂಪಾಯಿ ತಗೊಂತಾರೆ.
ಓಕೆ.
ಸೊ ನಮ್ಮ pressurewasher ತಗೊಂಡ್ರೆ ನೀವು ಅದರಲ್ಲೇ ಬರುತ್ತೆ, ನೀವು ಮನೆಯಲ್ಲೇ ಮಾಡ್ಕೋಬಹುದು. ಒಂದ್ ಗಾಡಿ ವಾಶ್ ಮಾಡಕ್ಕೆ ನಿಮಗೆ 450 ಬೇಕಾಗುತ್ತೆ, 450 ರೂಪಾಯಿ ಸೇವ್ ಆಗುತ್ತೆ ನಿಮ್ಗೆನೆ. ಸೊ ಇದು 3799 ಹಿಡಿದು ನಮ್ಮಲ್ಲಿ 1,20,000ವರೆಗೂ ಸಿಗುತ್ತೆ. ಸೊ ನಿಮಗೆ
ಕರ್ನಾಟಕ ಜನತೆಗೆ ನಮಸ್ತೆ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ನೋಡಿ, ಇವತ್ತು ಕಾಣ್ತಿದೆ VA prime corporation ಅಲ್ಲಿ ಇದೆ. ನಾನು ತುಮಕೂರಲ್ಲಿ ಇದ್ದೀನಿ, ಹೆಡ್ ಆಫೀಸ್ ಅಲ್ಲಿ pressurewasher ವಿಡಿಯೋ ಮಾಡ್ತಾ ಇದೀವಿ. ಬನ್ನಿ, ನಮ್ ಜೊತೆ ಸರ್ ಇದಾರ, welcome ಮಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಈಗ ನಿಮ್ಮ ಹತ್ರ ಬಂದಿದ್ದೀನಿ ನಾನು. ಸುಮಾರು ಜನ ಎಲ್ಲ ಕೇಳ್ತಾ ಇದ್ರು, ಸರ್ ನಮಗೆ pressurewasher ಅಥವಾ ಪವರ್ ಸ್ಪ್ರೇ ಅದು ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು. ಫಸ್ಟ್ ನಿಮ್ ಪರಿಚಯ, ನಿಮ್ ಕಂಪನಿ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್ ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ವಸೀಮ್ ಅಂತ. So VA Prime Corporation Tumakuru head office ಇದು. ಸೊ ಆಲ್ ಓವರ್ ಕರ್ನಾಟಕ ಜನತೆ ಗೊತ್ತಾಗಿದೆ. ಸೊ ಪ್ರೈಮ್ ಬ್ರಾಂಡ್ ಅಂದ್ರೆ ಆಲ್ ಓವರ್ ಎಲ್ಲ ಮನೆ ಮನೆ ಗೊತ್ತಾಗಿದೆ, ಹಳ್ಳಿಯಿಂದ ಹಿಡಿದು ಸಿಟಿವರೆಗೂ ಎಲ್ಲರೂ ಗೊತ್ತಾಗಿದೆ. ಮತ್ತೆ ನಮ್ಮ ಪಂಚ್ ಲೈನ್ ಏನಂದ್ರೆ ಕ್ವಾಲಿಟಿ is our priority. ಅಂದ್ರೆ ನಾವ್ ಏನ್ ಐಟಮ್ ನ ನಿಮಗೆ ಪ್ರೊವೈಡ್ ಮಾಡ್ತಾ ಇದೀವಿ, ಅದು ಕ್ವಾಲಿಟಿ ಆಗಿ ಕೊಡ್ತಾ ಇದೀವಿ.
ಓಕೆ
ಸೊ ಅದೇ ರೀತಿ ನಾವು ಕಸ್ಟಮರ್ ಗೆ ಸರ್ವಿಸ್ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದೀವಿ, ಯಾವುದೇ ರೀತಿ ಡಿಲೇ ಮಾಡೋದಿಲ್ಲ ಸರ್.
ಓಕೆ ಸರ್, ಈಗ ಏನ್ ರೇಟ್ ಅಲ್ಲಿ ನಿಮ್ಮ ಹತ್ರ ಸ್ಟಾರ್ಟಿಂಗ್ ಇದೆ?
ಸೊ ನೋಡಿ ವೀಕ್ಷಕರೇ, ನಮ್ಮಲ್ಲಿ ಸಿಗುವಂತ pressurewasher ಪೂರ್ತಿ ಕ್ವಾಲಿಟಿನೇ. ಸೊ ನಾವು ಕ್ವಾಲಿಟಿ ಇಲ್ಲದೆ ಯಾವುದೇ ಐಟಮ್ ನ ಕೊಡಕ್ ಹೋಗಲ್ಲ. ಅಷ್ಟು ಕಡಿಮೆ ಸಿಗ್ತಿದೆ ಇಲ್ಲಿ, ಅಷ್ಟು ಕಡಿಮೆ ಸಿಗ್ತಿದೆ, ಸಿಗುತ್ತೆ ಸರ್, ಇಲ್ಲ ಅಂತ ಇಲ್ಲ. ನಿಮಗೆ 1200 ರೂಪಾಯಿವರೆಗೂ ಸಿಗುತ್ತೆ. ಅದು ಎಲ್ಲೆಲ್ಲ ರೋಡ್ ಅಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಅಂತ ಐಟಮ್ ನಾವು ಮಾಡಲ್ಲ. Quality is our priority. ಒಳ್ಳೆ ಕ್ವಾಲಿಟಿ ಐಟಮ್ ನಾವು ಕೊಡ್ತಾ ಇದೀವಿ. 3799 ಹಿಡಿದು ನಮ್ಮಲ್ಲಿ 1,20,000ವರೆಗೂ ಸಿಗುತ್ತೆ. ಸೊ ನಿಮಗೆ ಯಾವುದೇ ರೀತಿ ಬೇಕು, ಯಾವ ತರ ಪ್ರೆಷರ್ ಬೇಕು, ಕಮರ್ಷಿಯಲ್ ಬೇಕಾ, ಡೊಮೆಸ್ಟಿಕ್ ಬೇಕಾ, ಸೊ ನಮಗೆ ನೀವು ಕಾಲ್ ಮಾಡಿ, ನಾವು ನಿಮಗೆ ನಮ್ಮ ಟೀಮ್, ಟೆಲಿಕಾಲರ್ ಟೀಮ್ ಅಂತ ತಿಳಿಸ್ಕೊಡ್ತಾರೆ. ನಿಮಗೆ ಎಂಟರ್ ರೇಂಜ್ ಅಲ್ಲಿ ಪ್ರೆಷರ್ ವಾಶ್ ನ ಡಿಸ್ಪ್ಲೇ ಮಾಡಿದ್ರಿ, ತೋರಿಸಿ ವೀಕ್ಷಕರಿಗೆ. ಮತ್ತೆ ಒಂದೇ ಬಕೆಟ್ ನೀರಲ್ಲಿ ಏನನ್ನೆಲ್ಲ ವಾಶ್ ಮಾಡ್ಬೋದು ಅಂದ್ರೆ, ನಿಮ್ ಮನೆಯಲ್ಲಿ ಒಂದ್ ಕಾರ್ ಇರ್ಲಿ, ಟೂ ವೀಲರ್ ಇರ್ಲಿ, ಹಸು ತೊಳೆಯಕ್ಕೆ, ಕೊಟ್ಟಿಗೆ ತೊಳೆಯಕ್ಕೆ, ಸಂಪ್ ತೊಳೆಯಕ್ಕೆ, ಹೋಟೆಲ್ ಇದ್ರೆ, ಪಿಜಿ ರೂಮ್ ಇದೆ, ಹಾಸ್ಟೆಲ್ಸ್ ಇದೆ, ಮತ್ತೆ ಕುರಿ ಶೆಡ್ ಇದೆ. ಸೊ ಎಂಟರ್ ಎಲ್ಲದಕ್ಕೂ ಏನನ್ನೆಲ್ಲ ಕ್ಲೀನ್ ಮಾಡ್ತೀರಾ ನೀವು, ಎಲ್ಲದಕ್ಕೂ ಯೂಸ್ ಆಗುತ್ತೆ ಸರ್. ರೆಗ್ಯುಲರ್ ಆಗಿ ಏನ್ ಮಾಡ್ತೀರಾ ಅಂದ್ರೆ ನೀವು ಜಸ್ಟ್ ಮಣ್ಣಿಗೆ ಒಂದು ತೋರ್ಸ್ಕೊಡ್ತಾರೆ ನಿಮಗೆ. ಇವಾಗ ನಾನು ನಿಮಗೆ ಸೊ ಎಳ್ನೀರಿಗೆ ಒಟ್ಟು ತೋರ್ಸ್ಕೊಡ್ತೀನಿ, ಎಷ್ಟು ಗಟ್ಟಿ ಇರುತ್ತೆ ಇದು. ಸೊ ಅಷ್ಟು ಗಟ್ಟಿ ಇದ್ರು ಯಾವ ತರ ಕಿತ್ಕೊಂಡು ಹೋಗಿ ತೋರಿಸಿ ತೋರಿಸಿ.
ಓಕೆ
ಮುಂದೆ ಬನ್ನಿ ಸರ್, ವೀಕ್ಷಕರಿಗೆ ತೋರಿಸಿ ಸರ್.
ಓಕೆ, ಲೈವ್ ಆಗಿ ತೋರಿಸ್ತಾ ಇದೀನಿ. ಓ ಹೋ ಹೋ ಹೋ.
ಸೊ ಯಾವ ತರ ಗೊತ್ತಾಗುತ್ತೆ ನೋಡಿ.
ಓಕೆ, ಪೂರ ಹೋಲೆ ಬರ್ತಾ ಇದೆ ಅಲ್ವಾ?
ಸೊ ಇವಾಗ ನಿಮಗೆ ನೋಡಿ, ಇವಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೇಂಜ್ ಅಲ್ಲಿ ಇದರಲ್ಲಿ ಪ್ರೆಷರ್ ಬರ್ತಿದೆ ಅಂತ. ನೋಡಿ,
ಓ ಹೋ ಓಕೆ, ಲೈವ್ ಆಗಿ ನೋಡಿ ವೀಕ್ಷಕರು ಯಾವ ತರ ಆಗಿದೆ ಅಂತಲ್ವಾ?
ಸೊ ಇದೇ ನಮ್ಮ pressurewasher ನ ಬೆನಿಫಿಟ್ಸ್.
ಓಕೆ
ಮಾರ್ಕೆಟ್ ಅಲ್ಲಿ ಒಂದ್ ಕಟ್ ಮಾಡಿ ತೋರ್ಸ್ಕೊಡ್ತಾನೆ ನಿಮಗೆ.
ಓಕೆ
ಒಂದಲ್ಲ, ನಾನು ಎರಡಲ್ಲ, ಮೂರಲ್ಲ, 4 ಲೇಯರ್ ನ ನಾನು ಕಟ್ ಮಾಡಿ ಇವಾಗ ಲೈವ್ ಆಗಿ ತೋರ್ಸ್ಕೊಡ್ತೀನಿ. 40 ಲೇಯರ್ಸ್ ಇದೆ. ಸೊ 40 ಲೇಯರ್ಸ್ ಯಾವ ತರ ಕಟ್ ಆಗುತ್ತೆ ವೀಕ್ಷಕರಿಗೆ ತೋರ್ಸ್ಕೊಡಿ ಸರ್.
ಓಕೆ, ಸೆಕೆಂಡ್ ಅಲ್ಲೇ ಕಟ್ ಆಗುತ್ತೆ ಅಲ್ವಾ?
ನೋಡಿ ಸರ್, ಯಾವ ತರ ಲೇಯರ್ ನೋಡಿ, AK-47 ತರ ಕಿತ್ತಿ ಚಿಂದ್ರ ಚಿತ್ತಿರಿ ನೋಡಿ ರೇಂಜ್ ಅಲ್ಲಿ ಕಟ್ ಆಗುತ್ತೆ.
40 ಲೇಯರ್ ಎಲ್ಲ ಪೂರ ಕಟ್ ಆಗಿದೆ ಅಲ್ವಾ? ಓಹೋ ಓಕೆ ಓಹೋ
ನೋಡ್ತಾ ಇದ್ದೀರಾ, ಎಷ್ಟು ಕೆಟ್ಟಿದ್ರು ಚಿಂದಿ ಚಿತ್ರಾನ್ನ ಮಾಡ್ಬಿಟ್ರೆ ಸರ್.
ಓಕೆ. ಓ, ಏನ್ ಸರ್ ಇದು? ಎಲ್ಲ ಹೋಯ್ತು.
ಹೋಯ್ತು, ಹೊಡೀರಿ.
40 40 80 ಲೇಯರ್.
ನೋಡ್ತಾ ಇದ್ದೀರಾ ನೋಡಿ, ಯಾವ ತರ ಬಾವಿ ತರ ಹಾಕ್ಬಿಟ್ಟಿದೆ ನೋಡಿ.
ಓಹೋ ಹೋ ಹೋ ಹೋ, ಇದು ನಿಮ್ pressurewasher ಸ್ಪೆಷಾಲಿಟಿ ಅಲ್ವಾ?
ಹೌದು ಸರ್, ಪ್ರೈಮ್ ಬ್ರಾಂಡ್ ಅಲ್ಲಿ ತಗೊಂಡ್ರೆ ನೀವು, ಪ್ರೈಮ್ ಕಾರ್ಪೊರೇಷನ್ ತಗೊಂಡ್ರೆ ನೀವು ಇದೇ pressurewasher ಸಿಗುತ್ತೆ ಸರ್. ಸೊ ಮಾರ್ಕೆಟ್ ಅಲ್ಲಿ ಈ ರೇಂಜ್ ಅಲ್ಲಿ ಈ ಕ್ವಾಲಿಟಿ pressurewasher ಮಾರ್ಕೆಟ್ ಅಲ್ಲಿ ಕರ್ನಾಟಕ ರೇಂಜ್ ಅಲ್ಲಿ ಸಿಗಲ್ಲ ಸರ್.
ಓಕೆ
ಎಷ್ಟು ಗಲೀಜಾಗಿದೆ, 4 ತಿಂಗಳಾಗಿದೆ ಗಾಡಿ ನಿಲ್ಸಿ. ನೋಡಿ ಇವಾಗ ವಾಶ್ ಮಾಡಿ ತೋರ್ಸ್ಕೊಡ್ತೀನಿ. AK-47 ಅಲ್ಲ ಇದು, ನೈಫರ್ ಇದು. ಸೊ ಯಾವ ರೇಂಜ್ ಅಲ್ಲಿ ಇದ್ರಲ್ಲಿ ಪ್ರೆಷರ್ ಬರುತ್ತೆ ತೋರಿಸಿ ವೀಕ್ಷಕರಿಗೆ.
ಓಕೆ ಓಕೆ, ಏನ್ ಸರ್ ಇದು ಪ್ರೆಷರ್ ಅಲ್ವಾ?
ನೋಡ್ತಾ ಇದ್ದೀರಾ?
ಓಕೆ, ಕೊಳೆ ಕೊಳೆ ನೋಡಿ ಹೆಂಗ್ ಹೋಗ್ತಾ ಇದೆ, ಏನು ಇಲ್ಲ.
ಸೊ ಈ ಪ್ರೆಷರ್ ಅಲ್ಲಿ ನೀವು ಪೂರ್ತಿ ಗಾಡಿ 4ರಿಂದ 5 ನಿಮಿಷದಲ್ಲಿ ವಾಶ್ ಮಾಡಬಹುದು, ಅವಶ್ಯಕತೆನೇ ಇಲ್ಲ.
ಓ, ಉದ್ದ ಅವಶ್ಯಕತೆನೇ ಇಲ್ಲ.
ಕೊಳೆ ಆಗಿದೆ ನೋಡಿ ಇಲ್ಲಿ, ಇಲ್ಲಿ ಓಡ್ ತೋರಿಸ್ತೀನಿ, ತೋರಿಸಿ ವೀಕ್ಷಕರಿಗೆ.
ಓಕೆ, ಟೈರ್ಗೆ, ವೀಲ್ಗೆ, ಮ್ಯಾಗ್ ವೀಲ್ಗೆ ಅಲ್ವಾ?
ಹೌದು ಸರ್, ನೋಡಿ ಬಂಪರ್ಗೆ, ಗ್ಲಾಸ್ಗೆ, ವಿಂಡೋಸ್ಗೆ ಎಲ್ಲಿ ಬೇಕಾದ್ರೂ ಹೊಡಿದೀನಿ ಸರ್.
ಎಲ್ಲ ಓಡುತ್ತಲ್ವಾ? ಏನ್ ಸೆಕೆಂಡ್ ಅಲ್ಲೇ?
ಬರೀ ಸೌಂಡ್ ನೋಡಿ ಸರ್, ಯಾವ ತರ ಬರ್ತಿದೆ ಅಂತ.
ಓಕೆ ಅಲ್ವಾ?
ಸೌಂಡ್ ನೋಡಿ ತೋರಿಸಿ ವೀಕ್ಷಕರಿಗೆ sound
okay okay okay, aeroplane ತರ ಬರ್ತಾ ಇದೆ.
ನೋಡಿ ಯಾವ ತರ ಕೊಳೆ ಆಗಿದೆ ಗಾಡಿ. ಇದನ್ನ ವಾಶ್ ಮಾಡಿ ತೋರಿಸ್ತೀನಿ.
ಓಕೆ ಓಕೆ
ಸರ್ಫ್ ಹಾಕಿಲ್ಲ, ಏನ್ ಹಾಕಿಲ್ಲ, ಪೌಡರ್ ಹಾಕಿಲ್ಲ, ಲಿಕ್ವಿಡ್ ಹಾಕಿಲ್ಲ, ಫಾರ್ಮ್ ಹಾಕಿಲ್ಲ, ಹಾಗೆ ಹೊಡಿತಾ ಇರೋದು.
ಓಕೆ ಓಕೆ
ತೋರಿಸಿ ವೀಕ್ಷಕರಿಗೆ. ನೋಡ್ತಾ ಇದ್ದೀರಾ ಯಾವ ತರ ಕೊಳೆ ಬಿಡ್ತಿದೆ ಅಂತ.
ಓಕೆ, ಎಲ್ಲ ಸೆಕೆಂಡ್ ಅಲ್ಲೇ ಕ್ಲೀನ್.
ಸೊ ಎಷ್ಟು ನೋಡಿ ಇಲ್ಲಿ ಎಷ್ಟು ಕೆಸರಿದೆ ನೋಡಿ, ಎಷ್ಟು ಕೆಸರಿದ್ರು ಹಾಗೆ ಹೊಡಿಬಹುದು ನೀವು.
ಓಕೆ ಅಲ್ವಾ?
ನೋಡಿ ಬರೀ ಸೌಂಡ್ ನೋಡಿ, ಸೌಂಡ್. ಇದೆಲ್ಲ ಕಮರ್ಷಿಯಲ್, ಸೆಮಿ ಕಮರ್ಷಿಯಲ್, ಸರ್ವಿಟೇಷನ್ ಅವ್ರಿಗೆ, ಮತ್ತೆ ಪೌಲ್ಟ್ರಿ ಫಾರಮಿಗೆ, ಫ್ಯಾಕ್ಟ್ರಿಗೆ ಎಲ್ಲದಕ್ಕೂ ಇದು ಈ ಮಿಷಿನ್ ಯೂಸ್ ಆಗುತ್ತೆ ಸರ್. ಹೌದು ವೀಕ್ಷಕರೇ, ನೋಡಿ ಈ ಫೋಮ್ ವಾಶ್ ಮಾಡಕ್ಕೆ ಕಾರ್ 450 ರೂಪಾಯಿ, 600 ರೂಪಾಯಿ ತಗೊಂತಾರೆ. ಸೊ ನಮ್ಮ pressurewasher ತಗೊಂಡ್ರೆ ನೀವು ಅದರಲ್ಲೇ ಬರುತ್ತೆ, ನೀವು ಮನೆಯಲ್ಲೇ ಮಾಡ್ಕೋಬಹುದು. ಒಂದ್ ಗಾಡಿ ವಾಶ್ ಮಾಡಕ್ಕೆ ನಿಮಗೆ 450 ರೂಪಾಯಿ ಬೇಕಾಗುತ್ತೆ, 450 ರೂಪಾಯಿ ಸೇವ್ ಆಗುತ್ತೆ ನಿಮ್ಗೆನೆ. ಸೊ ಇದರಲ್ಲಿ ಯಾವ ತರ ಫಾರ್ಮಿಂಗ್ ಬರುತ್ತೆ ವೀಕ್ಷಕರಿಗೆ ತೋರಿಸ್ಕೊಡಿ ಸರ್.
ತಿಳಿಸಿ ಸರ್ ಲೈವ್ ಆಗಿ.
ಸೊ ನೋಡ್ತಾ ಇದ್ದೀರಾ ಯಾವ ರೇಂಜ್ ಅಲ್ಲಿ ಬರ್ತಿದೆ ಫಾರ್ಮಿಂಗ್ ನೋಡಿ,
ಓಕೆ, ಏನ್ ಸರ್ ಪೂರಾ ಬೆಣ್ಣೆ ತರ ಇದೆ
ಬೆಣ್ಣೆ ತುಪ್ಪ ತರ ಬಂದಿ ನೋಡಿ, ಸಾಫ್ಟ್ ಐಸ್ ಕ್ರೀಮ್ ತರ ನೋಡಿ.
ಅಲ್ವಾ? ಪೂರಾ ಕಂಪ್ಲೀಟ್ ಆಗಿ ಐಸ್ ಕ್ರೀಮ್ ತರ ಫಾಗಿ
ಸೊ ನೋಡಿ ಸಾಫ್ಟ್ ಐಸ್ ಕ್ರೀಮ್ ತರ ಬರುತ್ತೆ ನೋಡಿ.
ಅಲ್ವಾ? ಓಕೆ ಓಕೆ,
ಸೊ ಈ ರೇಂಜ್ ಅಲ್ಲಿ ಈ ತರ ಸಾಫ್ಟ್ ಐಸ್ ಕ್ರೀಮ್ ತರ ಬರುವಂತ ಫಾರ್ಮ್ ಬಾಟ್ಲ್ ನಮ್ಮ ಹತ್ರ ಸಿಗೋದು, pressurewasher ನಮ್ಮ ಹತ್ರ ಸಿಗೋದು. ಅಲ್ಲಿ ಪೂರ್ತಿ ಗಾಡಿಗೆ ನೀವು ಜಸ್ಟ್ 30 ಸೆಕೆಂಡ್ ಅಲ್ಲಿ ಹೊಡಿಬಹುದು.
30 ಸೆಕೆಂಡ್ ಅಲ್ಲೇ ಫಾರ್ಮ್.
30 ಸೆಕೆಂಡ್, ಅರ್ಧ ನಿಮಿಷದಲ್ಲಿ ಪೂರ್ತಿ ಗಾಡಿಗೆ ನೀವು ಫಾರ್ಮ್ ಹೊಡಿಬಹುದು.
ಓಕೆ ಓಕೆ, ಫಾರ್ಮ್ ನೋಡಿ ವೀಕ್ಷಕರು ಯಾವ ತರ ಇದೆ ಗಾಡಿ ನೋಡಿ, ವೈಟ್ ವೈಟ್.
ನೋಡ್ತಾ ಇದ್ದೀರಾ ವೀಕ್ಷಕರೇ?
ಓಕೆ ಅಲ್ವಾ? ಕಂಪ್ಲೀಟ್ ಆಗಿ ಎವರ್ಗ್ರೀನ್ ವೈಟ್ ತರ ಆಗಿದೆ.
ಸೊ ನೋಡಿ ವೀಕ್ಷಕರ, ಯಾವ ತರ ಸಾಫ್ಟ್ ಐಸ್ ಕ್ರೀಮ್ ತರ ಬರ್ತಿದೆ ನೋಡಿ.
ಓ ಹೋ ಹೋ ಹೋ, ಫುಲ್ ಹಾಡ್ತಾರ.
ಆಗುತ್ತೆ ನೋಡಿ. 1, 2, 3, 4, 5, ಜಸ್ಟ್ 5 ಸೆಕೆಂಡ್ಸ್ ಅಲ್ಲಿ ನೋಡಿ ಫಾರ್ಮ್ ಹೊಡೆದಿದ್ದೀನಿ.
ಓಕೆ, ಅಷ್ಟೇ ಅಲ್ವಾ? ಓಕೆ ಓಕೆ
ಸೊ ಇದೇ ರೀತಿ ನೀವು ಬಟ್ಟೆ ತಗೊಂಡು ಬಕೆಟ್ ಅಲ್ಲಿ ಹಾಕೊಂಡು ಹೊಡೆಯೋಷ್ಟರಲ್ಲಿ ಅರ್ಧ ಒಂದ್ ಗಂಟೆ ಕೈಯೆಲ್ಲ ನಿಮಗೆ ಸ್ಕ್ರಾಚಸ್ ಆಗುತ್ತೆ.
ಓಕೆ ಅಲ್ವಾ?
ಸೊ ನೀವು ಇದರಲ್ಲಿ ವಿತೌಟ್ ಟಚಿಂಗ್ ನೀವು ಫಾರ್ಮ್ ಹೊಡಿಬಹುದು. ಈ ಫಾರ್ಮ್ ವಾಶ್ ಮಾಡಕ್ಕೆ 600 ರೂಪಾಯಿ ತಗೊಂತಾರೆ. ಸೊ ಮನೆಯಲ್ಲಿ ಇಟ್ಕೊಂಡು pressurewasher ನೀವು ಮಾಡ್ಬೋದು. ಒಂದ್ 10 ಸಲ ವಾಶ್ ಮಾಡಿದ್ರೆ ನಿಮಗೆಲ್ಲ ಹಣ ವಾಪಸ್ ಬರಂಗೆ, ಅದರ ದುಡ್ಡು ಬಂದ್ಬಿಡುತ್ತೆ.
ಅದರಲ್ಲೇ ದುಡ್ಡು ಬಂದ್ಬಿಡುತ್ತೆ
ಮಿಕ್ಕಿದ್ದೆಲ್ಲ ನೀವು ಇಯರ್ಲ ಗಂಟೆ, ನೀವು ವರ್ಷ ಗಂಟೆ ಫ್ರೀ ಆಫ್ ಕಾಸ್ಟ್ ಯೂಸ್ ಮಾಡ್ಬೋದು.
ಅಲ್ವಾ?
ಹೌದು ಸರ್, ಎಲ್ಲ ಗಾಡಿಗೆ ಫಾರ್ಮ್ ಆಗಿದೆ. ಸೊ ಯಾವುದೇ ರೀತಿ ಟಚ್ ಮಾಡಂಗಿಲ್ಲ, ನೀವು ಬಟ್ಟೆ ತಗೊಂಡು ಒರ್ಸಂಗಿಲ್ಲ, ಎಂತದ್ದು ಇಲ್ಲ, ಡೈರೆಕ್ಟ್ ವಾಟರ್ ವಾಶ್. ನೋಡಿ ಬಡ ಬಡ ಸರ್, ನೋಡಿ ಬಡ ಬಡ ಕ್ಲೀನಿಂಗ್
ಓಕೆ, ಕ್ಲೀನ್ ಆಗುತ್ತೆ ಅಂತೀರಾ? ಫಳ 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 ಹೊಳಿತಿದೆ ಅಂತೇಳಿ. ಓಕೆ, ಏನ್ ಸರ್ ಇದು ಕಂಪ್ಲೀಟ್ ಆಗಿ ಅಲ್ವಾ?
without touching sir, touching free washing sir.
ಅಲ್ವಾ?
ಇದು ಟಚ್ ಮಾಡಂಗಿಲ್ಲ.
ಫಳ ಫಳ ಹೊಳಿತಾ ಇದೆ ಅಲ್ವಾ?
ಹೌದು ಸರ್, ನೋಡ್ತಾ ಇದ್ದೀರಾ? ಜಸ್ಟ್ 30 ಸೆಕೆಂಡ್ ಅಲ್ಲಿ ಒಂದ್ ಸೈಡ್ ಮುಗೀತು.
ಅಲ್ವಾ?
4 ನಿಮಿಷದಲ್ಲಿ ಒಂದ್ ಕಾರ್ ವಾಶ್ ಮಾಡ್ಕೋಬಹುದು.
ಅಲ್ವಾ?
ಹೌದು ಹೌದು, ಆ ತರ ಶೈನಿಂಗ್ ಬರ್ತಿದೆ ನೋಡಿ ವೀಕ್ಷಕರೇ.
ಫಳ ಫಳ ಅಂತ ಹೊಳಿತಾ ಇದೆ ಅಲ್ವಾ?
ಹೌದು ಹೌದು ಸರ್,
ಕಂಪ್ಲೀಟ್ ಆಗಿ ವಾಶ್.
ಹೊಡಿತೀನಿ ಯಾವ ರೇಂಜ್ ನೋಡಿ. ನೋಡ್ತಾ ಆಫೀಸ್ ಬಂದ್ಬಿಟ್ಟು ತುಮಕೂರಲ್ಲಿ ಬಿಜಿ ಪಾಳ್ಯ ಸರ್ಕಲ್ ಅಲ್ಲಿ ವಿಶ್ವಾಸ್ ಜ್ಯುವೆಲರ್ ಶೋರೂಮ್ ಇದೆ. ಆ ಶೋರೂಮ್ ಹಿಂಭಾಗನೇ ವಿನಾಯಕ್ ನಗರ 4 ಕ್ರಾಸ್ ಅಲ್ಲಿ VA prime corporation board ಸಿಗುತ್ತೆ. ಇದೇ ನಮ್ಮ ಸ್ಟೋರು. ನೀವು ಗೂಗಲ್ ಅಲ್ಲಿ ಚೆಕ್ ಮಾಡ್ಕೋಬಹುದು, VA prime corporation ಅಂತ ಬರುತ್ತೆ, ಅಲ್ಲೂ ಸಿಕ್ಬಿಡುತ್ತೆ. ಇಲ್ಲ ಅಂದ್ರೆ ನೀವು ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿದಾಗ ನಾವು ನಿಮಗೆ ಲೊಕೇಶನ್ ಎಲ್ಲ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡ್ತೀವಿ.
ಓಕೆ, ಬ್ರಾಂಚಸ್ ಎಲ್ಲೆಲ್ಲಿ ಇದೆ ಸರ್?
ಸೊ ನಮ್ಮ ಬ್ರಾಂಚ್ ಇದು ತುಮಕೂರು ಹೆಡ್ ಆಫೀಸ್ ಇದೆ, ಇದು VA prime corporation. Second ನಮ್ದು ಸಬ್ ಬ್ರಾಂಚ್ ಬಂದ್ಬಿಟ್ಟು ಯಶವಂತಪುರ ಬಾಂಬೆ ಡೈಯಿಂಗ್ ರೋಡ್ ಅಲ್ಲಿ LG showroom opposite ನಮ್ದು ಶೋರೂಮ್ ಇದೆ ಸರ್, ಪ್ರೈಮ್ ಹೋಮ್ ಅಪ್ಲಯನ್ಸಸ್. ಅದು ನಾನು ನೀವು ಗೂಗಲ್ ಮಾಡ್ಕೋಬಹುದು. ಗೊತ್ತಾಗಿಲ್ಲ ಅಂದ್ರೆ ಕಸ್ಟಮರ್ ಫೋನ್ ಮಾಡ್ಲಿ, ನಾವು ಅವರಿಗೆ ವಾಟ್ಸ್ಆಪ್ ಅಲ್ಲಿ ಅಡ್ರೆಸ್ ತಿಳಿಸ್ಕೊಡ್ತೀವಿ ಸರ್. ಮತ್ತೆ ನಮ್ಮ ಸ್ಟೋರ್ಸ್ ನಾಗರಬಾವಿ ಇದೆ, ನೆಲಮಂಗಲ ಇದೆ, ಅದಲ್ಲದೆ ಶಿವಮೊಗ್ಗ ಇದೆ, ಅದಲ್ಲದೆ ಮೈಸೂರಲ್ಲಿ ಇದೆ, ಹುಬ್ಳಿಯಲ್ಲಿ ಇದೆ.
ಓಕೆ,
ಸೊ ಕಸ್ಟಮರ್ ಫೋನ್ ಮಾಡಿದಾಗ ನಾವು ತಿಳಿಸ್ಕೊಡ್ತೀವಿ. ಗೊತ್ತಾಗಿಲ್ಲ ಅಂದ್ರೆ ಬೇರೆ ಡಿಸ್ಟ್ರಿಕ್ಟ್ ಅಲ್ಲಿ ನಮ್ಮ ಎಲ್ಲ ಡೀಲರ್ಸ್ ಡಿಸ್ಟ್ರಿಬ್ಯೂಟರ್ ಇಲ್ಲ, ಅವರಿಗೆ ನಾವು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. VRL ಇದೆ, SRS ಇದೆ, ಸುಗುಮ ಟ್ರಾಲ್ಸ್ ಇದೆ, ಮತ್ತೆ delivery all over Karnataka professional courier ಇದೆ. ಎಲ್ಲದರಲ್ಲೂ ನಾವು ಕಸ್ಟಮರ್ಗೆ ಕೊರಿಯರ್ ಮಾಡ್ತೀವಿ ಸರ್.
ಎಲ್ಲ ಕಡೆನೂ ಕಳಿಸ್ಕೊಡ್ತಾರಲ್ವಾ?
ಹೌದು sir, all over Karnataka delivery ಇದೆ ಸರ್,
ಯಾವುದೇ ಜಿಲ್ಲೆಯಲ್ಲಿ ಬೇಕಾದ್ರೆ, ಯಾವುದೇ ಮೂಲೆಯಲ್ಲಿ ಬೇಕಾದ್ರೆ ಅವ್ರು ಕಳಿಸ್ಕೊಡ್ತಾರಲ್ವಾ?
100% sir.
Okay sir, thank you.
Thank you sir.